ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಭಾರೀ ಕುತೂಹಲ ಮೂಡಿಸಿದ್ದ ಬಿಜೆಪಿ 20 ಕ್ಷೇತ್ರಗಳ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗಿದೆ. ಈಗಾಗಲೇ ಆ ಪಟ್ಟಿಗೆ ಸಂಬಂಧಪಟ್ಟ ಹಾಗೆ ವಿಶ್ಲೇಷಣಾತ್ಮಕ ವರದಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಒಂದಷ್ಟು ಕ್ಷೇತ್ರಗಳಲ್ಲಿ ಅಚ್ಚರಿಯ ನಿರ್ಧಾರ ತೆಗೆದುಕೊಂಡಿದ್ರೆ, ಇನ್ನೊಂದಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ಹಾಲಿ ಸಂಸದರನ್ನ ಕೈ ಬಿಡಲಾಗಿದೆ, ಇನ್ನೊಂದಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ಅದಲು ಬದಲು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಇದೆಲ್ಲವೂ ಕೂಡ ಓಕೆ. ಇನ್ನು ಭಾರೀ ಕುತೂಹಲ ಮೂಡಿಸಿದ್ದಂದ್ರೆ Mandya lokasabha ಕ್ಷೇತ್ರ. ಕೊನೆ ಕ್ಷಣದಲ್ಲಿ ಏನಾದರೂ ಮ್ಯಾಜಿಕ್ ನಡೀಬಹುದಾ? ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ಸಿಗಬಹುದಾ? ಜೆಡಿಎಸ್ ನಾಯಕರ ಮನವೊಲಿಸುವಲ್ಲಿ ಬಿಜೆಪಿ ನಾಯಕರು ಯಶಸ್ವಿ ಆಗಬಹುದಾ ಎನ್ನುವಂತ ಕುತೂಹಲ ಇತ್ತು. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, Mandya lokasabha ಕ್ಷೇತ್ರದಲ್ಲಿ ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ಕೊಟ್ಟು ಸುಮಲತಾ ಅಂಬರೀಶ್ ಏನಾದರೂ ಗೆಲುವು ಸಾಧಿಸಿದ್ರೆ ಬಿಜೆಪಿಗೂ ಕೂಡ ಅದು ಪ್ಲಸ್ ಆಗ್ತಿತ್ತು. ಮಂಡ್ಯದಲ್ಲಿ ಬಿಜೆಪಿ ಬಾವುಟವನ್ನ ಗಟ್ಟಿಯಾಗಿ ನೆಡೋದಿಕ್ಕೆ ಅವರಿಗೆ ಬಹಳ ಸಹಾಯ ಆಗ್ತಿತ್ತು. ಹೀಗಾಗಿ Mandya lokasabha ಕ್ಷೇತ್ರವನ್ನು ಉಳಿಸಿಕೊಳ್ಳೋದಿಕ್ಕೆ ಬಿಜೆಪಿ ನಾಯಕರು ಕೂಡ ಪ್ರಯತ್ನ ಪಟ್ಟರು. ಆದರೆ ಜೆಡಿಎಸ್ ನಾಯಕರು ಮಂಡ್ಯದಲ್ಲೇ ನಮ್ಮ ಬೇರಿರೋದು, ಮಂಡ್ಯವೇ ನಮ್ಮ ಅಸ್ತಿತ್ವ ಅಂತ ವಾದ ಮಂಡಿಸಿದಂತ ಕಾರಣಕ್ಕಾಗಿ ಕೊನೆಗೂ ಬಿಜೆಪಿ ನಾಯಕರು ಜೆಡಿಎಸ್ ನಾಯಕರ ಮುಂದೆ ತಲೆಬಾಗಲೇಬೇಕಾಯಿತು. Mandya lokasabha ಕ್ಷೇತ್ರ ಜೆಡಿಎಸ್ ಪಾಲಾಗಿದೆ. ಇಲ್ಲಿಯವರೆಗೆ ಒಂದಷ್ಟು ಗೊಂದಲ, ಊಹಾಪೋಹ, ಹಾಗಾಗಬಹುದು ಹೀಗಾಗಬಹುದು ಎನ್ನುವಂತ ಚರ್ಚೆ ನಡೀತಿತ್ತು. ಅದರಲ್ಲೂ ಕೂಡ ಸುಮಲತಾ ಅಂಬರೀಶ್ ಇತ್ತೀಚೆಗಂತೂ ಸಾಲು ಸಾಲು ಪ್ರೆಸ್ ಮೀಟ್ ಮಾಡ್ತಾ ಇದ್ರು. ಹಿಂದೆ ಅಷ್ಟಾಗಿ ಪ್ರೆಸ್ ಮೀಟ್ ಮಾಡ್ತಿರಲಿಲ್ಲ, ಆದ್ರೆ ಇತ್ತೀಚೆಗಂತೂ ಪ್ರತಿದಿನ ಪ್ರೆಸ್ ಮೀಟ್ ಮಾಡ್ದಂಗೆ ಮಾಡಿದ್ರು. ಆ ಪ್ರೆಸ್ ಮೀಟ್ ಅಲ್ಲಿ ಪದೇ ಪದೇ ಹೇಳ್ತಿದ್ದಂಥ ವಿಚಾರ, ನರೇಂದ್ರ ಮೋದಿ ಅವರಿಂದ ಭರವಸೆ ಸಿಕ್ಕಿದೆ, ನನಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅಂತ ಬಹಳ ಗಟ್ಟಿಯಾಗಿ ಆ ಮಾತನ್ನ ಹೇಳ್ತಾ ಇದ್ರು. ಹೀಗಾಗಿ ಒಂದಷ್ಟು ಜನರಿಗೆ ಕುತೂಹಲ ಇತ್ತು, ಏನಾದ್ರೂ ಸುಮಲತಾ ಅಂಬರೀಶ್ ಅವರಿಗೆ ಭರವಸೆ ಕೊಟ್ಟಿರಬಹುದಾ ಅಂತ. ಆದರೆ ಅವರ ನಿರೀಕ್ಷೆ ಹುಸಿ ಆಗಿದೆ. Mandya lokasabha ಕ್ಷೇತ್ರದಲ್ಲಿ ಅಧಿಕೃತವಾಗಿ ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ಮಿಸ್ ಆಗಿದೆ. ಹಾಸನದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಕುಮಾರಸ್ವಾಮಿ ಇವತ್ತು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ, ಮಂಡ್ಯ, ಹಾಸನ, ಕೋಲಾರ ನಮಗ್ ಸಿಕ್ಕಿದೆ, ಇನ್ನೊಂದೆರಡು ಲೋಕಸಭಾ ಕ್ಷೇತ್ರ ಕೊಡೋದಕ್ಕೆ ರೆಡಿ ಇದ್ರು, ಆದರೆ ಚುನಾವಣೆ ಮಾಡೋದಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ ಐದೈದು ಲೋಕಸಭಾ ಕ್ಷೇತ್ರದಲ್ಲಿ, ಹೀಗಾಗಿ 3 ಲೋಕಸಭಾ ಕ್ಷೇತ್ರವನ್ನ ಒಪ್ಕೊಂಡಿದ್ದೇವೆ ಅಂತ ಘೋಷಣೆ ಮಾಡಿದ್ದಾರೆ. ಮತ್ತೊಂದು ಕಡೆಯಿಂದ 20 ಲೋಕಸಭಾ ಕ್ಷೇತ್ರಗಳ ಆ ಪಟ್ಟಿಯಲ್ಲಿ ಮಂಡ್ಯದ ಸುಮಲತಾ ಅಂಬರೀಶ್ ಅವರ ಹೆಸರು ಕೂಡ ಇಲ್ಲ. ಅಲ್ಲಿಗೆ ಕುಮಾರಸ್ವಾಮಿಯವರೇ ಅಫಿಷಿಯಲ್ ಆಗಿ ಹೇಳಿರುವಂತಹ ಕಾರಣಕ್ಕಾಗಿ ಇನ್ಯಾವ ಗೊಂದಲವೂ ಕೂಡ ಉಳಿದುಕೊಂಡಿಲ್ಲ. Mandya lokasabha ಕ್ಷೇತ್ರದಲ್ಲಿ ಸುಮಲತಾ ಅಂಬರೀಶ್ಗೆ ಟಿಕೆಟ್ ತಪ್ಪಿದೆ, ಆ ಕ್ಷೇತ್ರ ಜೆಡಿಎಸ್ ಪಾಲಾಗಿದೆ. ಈಗ ಇರುವಂತಹ ಕುತೂಹಲ ಅಂದ್ರೆ ಸುಮಲತಾ ಅಂಬರೀಶ್ ಅವರ ಮುಂದಿನ ನಡೆ ಏನು ಅಂತ. ಬಹುತೇಕ ಅಲ್ಲ, 100ಕ್ಕೆ 100ರಷ್ಟು ಸುಮಲತಾ ಅಂಬರೀಶ್ Mandya lokasabha ಕ್ಷೇತ್ರದಲ್ಲಿ ಪಕ್ಷೇತರರಾಗಿ ಸ್ಪರ್ಧೆಯನ್ನ ಮಾಡ್ತಾರೆ. ಇನ್ನು ಜೆಡಿಎಸ್ ನಿಂದ ಯಾರು ಕ್ಯಾಂಡಿಡೇಟ್ ಆಗಬಹುದು ಎನ್ನುವಂತ ಕುತೂಹಲ ಇದೆ. ಈಗ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರವಾಗಿ ಹೆಚ್ಚು ಕಡಿಮೆ ಕುಮಾರಸ್ವಾಮಿಯವರೇ ಕಣಕ್ಕಿಳಿಯುವಂತ ಸಾಧ್ಯತೆ ಇದೆ. ಕೊನೆಯ ಕ್ಷಣದಲ್ಲಿ ಏನಾದರೂ ನಿರ್ಧಾರವನ್ನ ಬದಲಿಸಿದ್ರೆ ಡಿಸಿ ತಮ್ಮಣ್ಣನವರಿಗೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಬಹುತೇಕ ಕುಮಾರಸ್ವಾಮಿಯವರೇ ಕಣಕ್ಕಿಳಿತಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಸುಮಲತಾ ಅಂಬರೀಶ್ ಏನಾದ್ರೂ ಅಲ್ಲಿ ಸ್ಪರ್ಧೆ ಮಾಡಿದ್ರೆ ತ್ರಿಕೋನ ಸ್ಪರ್ಧೆ ಏರ್ಪಡುತ್ತೆ. ಆಗ ಕುಮಾರಸ್ವಾಮಿಯವರ ಬದಲಾಗಿ ಯಾರೇ ಕಣಕ್ಕಿಳಿದ್ರು ಕೂಡ ಗೆಲುವು ಸ್ವಲ್ಪ ಮಟ್ಟಿಗೆ ಕಷ್ಟ ಆಗಬಹುದು.
ಅಂದ್ರೆ ಸುಮಲತಾ ಅಂಬರೀಶ್ ಅವರು ಪಕ್ಷೇತರಾಗಿ ಸ್ಪರ್ಧೆ ಮಾಡಿದಾಗ ಜೆಡಿಎಸ್ಗೆ ಪೆಟ್ಟು ಕೊಟ್ಟು ಅದು ಕಾಂಗ್ರೆಸ್ಗೆ ಲಾಭ ಆಗಬಹುದು ಎನ್ನುವ ಕಾರಣಕ್ಕಾಗಿ ಕುಮಾರಸ್ವಾಮಿಯವರೇ ಸ್ಪರ್ಧೆ ಮಾಡುವ ಹಾಗೆ ಕಾಣಿಸ್ತಾ ಇದೆ. ಅಲ್ಲಿಗೆ Mandya lokasabha ಕ್ಷೇತ್ರದಲ್ಲಿ ಸ್ಟಾರ್ ಚಂದ್ರು ಕಾಂಗ್ರೆಸ್ನಿಂದ ದುಡ್ಡಿರುವಂತಹ ಸ್ಪರ್ಧೆ ವರ್ಸಸ್ ಕುಮಾರಸ್ವಾಮಿ ಜೆಡಿಎಸ್ನಿಂದ ವರ್ಸಸ್ ಸುಮಲತಾ ಅಂಬರೀಶ್. ಈ ಬಾರಿ Mandya lokasabha ಕ್ಷೇತ್ರ ಮತ್ತೊಮ್ಮೆ ಇಡೀ ದೇಶದ ಗಮನ ಸೆಳೆಯುವ ಹಾಗೆ ಕಾಣಿಸ್ತಾ ಇದೆ. ತ್ರಿಕೋನ ಸ್ಪರ್ಧೆ ಏರ್ಪಡುವಂತ ಎಲ್ಲ ಸಾಧ್ಯತೆಗಳು ಕೂಡ Mandya lokasabha ಕ್ಷೇತ್ರದಲ್ಲಿ ಇದೆ. ಬಹಳ ಇಂಟ್ರೆಸ್ಟಿಂಗ್ ಈ ಸರ್ತಿ ಮಂಡ್ಯ. ಜನ ಯಾರ ಕಡೆಗೆ ವಾಲ್ತಾರೆ, ಜನ ಯಾರಿಗೆ ಗೆಲುವಿನ ಕಿರೀಟವನ್ನ ತೊಡಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇತ್ತೀಚೆಗಷ್ಟೇ ನಾನು ಕೂಡ ಮಂಡ್ಯಕ್ಕೆ ಹೋಗಿದ್ದೆ. ಬಹುತೇಕ ಕಡೆಗಳಲ್ಲಿ ಮಂಡ್ಯ ಜನರನ್ನು ಮಾತಾಡಿಸಿದಾಗ ಸುಮಲತಾ ಅಂಬರೀಶ್ ಬಗ್ಗೆ ಅಸಮಾಧಾನವನ್ನೇ ವ್ಯಕ್ತಪಡಿಸ್ತಾ ಇದ್ರು. ಕುಮಾರಸ್ವಾಮಿ ಅವರ ಬಗ್ಗೆ ಜನರಿಗೆ ಸ್ವಲ್ಪ ಮಟ್ಟಿಗೆ ಒಲವಿದ್ದ ಹಾಗೆ ಕಾಣಿಸ್ತಾ ಇದೆ. ಕಾಂಗ್ರೆಸ್ನ ಸ್ಟಾರ್ ಚಂದ್ರು ಯಾರು ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಪ್ರಚಾರ ಆರಂಭಿಸಿದ ಮೇಲೆ ಗೊತ್ತಿಲ್ಲ, ಅಲ್ಲಿ ಚುನಾವಣಾ ಕಣ ಏನು ಬೇಕಾದ್ರೂ ಆಗಬಹುದು. ಇದು ಮಂಡ್ಯಕ್ಕೆ ಸಂಬಂಧಪಟ್ಟಂತ ಸದ್ಯದ ಅಪ್ಡೇಟ್. ಇನ್ಯಾವುದೇ ಡೌಟ್ ಇಲ್ಲ, ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ಕೈತಪ್ಪಿದೆ, ಜೆಡಿಎಸ್ ಪಾಲಾಗಿದೆ. ಇನ್ನು ಬಹಳ ಇಂಟ್ರೆಸ್ಟಿಂಗ್ ಅಂದ್ರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಇಲ್ಲಿವರೆಗೆ ಸ್ವಲ್ಪ ಮಟ್ಟಿಗೆ ಗೊಂದಲ ಇತ್ತು, dr cn manjunatha ಅವರು ಸ್ಪರ್ಧೆ ಮಾಡ್ತಾರೋ ಇಲ್ವೋ ಅಂತ ಹೇಳಿ. ಆದರೆ ಬಿಜೆಪಿ ಅಭ್ಯರ್ಥಿಗಳ ಅಧಿಕೃತ ಪಟ್ಟಿ ಇದೀಗ ಬಿಡುಗಡೆ ಆಗಿದೆ. ಅದರಲ್ಲಿ dr cn manjunatha ಅವರ ಹೆಸರು ಇದೆ. ಆದರೆ ಬಹಳ ಕುತೂಹಲಕಾರಿ ವಿಚಾರ ಏನಪ್ಪಾ ಅಂದ್ರೆ, dr cn manjunatha ಅವರು ದೇವೇಗೌಡರ ಅಳಿಯ ಆಗಿರುವ ಕಾರಣಕ್ಕಾಗಿ ಜೆಡಿಎಸ್ನಿಂದ ಸ್ಪರ್ಧೆ ಮಾಡಬಹುದು ಅಂತ ಹೇಳಲಾಗ್ತಿತ್ತು. ಆದರೆ ಅವರು ಜೆಡಿಎಸ್ನಿಂದ ಸ್ಪರ್ಧೆ ಮಾಡ್ತಿಲ್ಲ, ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ನಾಳೆ ಅಥವಾ ನಾಡಿದ್ದು ಅವರು ಬಿಜೆಪಿಗೆ ಸೇರ್ಪಡೆ ಆಗ್ತಿದ್ದಾರೆ. ಅವರು ಕೂಡ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಇನ್ನು 2 ದಿನದಲ್ಲಿ ನಾನು ಪಕ್ಷಕ್ಕೆ ಅಧಿಕೃತವಾಗಿ ಘೋಷಣೆ ಮಾಡ್ತಿದ್ದೀನಿ ಅಂತ. ಇವತ್ತು ಯಡಿಯೂರಪ್ಪನವರು ಭೇಟಿಯಾಗಿದ್ರು. ಭೇಟಿಯಾಗಿ ಬಂದ ಬಳಿಕ ನರೇಂದ್ರ ಮೋದಿ ಅವರನ್ನು ಕೂಡ ಹಾಡಿ ಹೊಗಳಿದ್ರು. ಅಭಿವೃದ್ಧಿ ಕೆಲಸ ಮಾಡ್ತಿದ್ದಾರೆ, ಆ ಕೆಲಸವನ್ನು ನೋಡಿ ನಾನು ಬಿಜೆಪಿಗೆ ಸೇರ್ಪಡೆ ಆಗ್ತಿದ್ದೇನೆ ಅಂತೇಳಿ. ಕೊನೆಗೂ ಇದೀಗ ಬೆಂಗಳೂರು ಗ್ರಾಮಾಂತರದಿಂದ dr cn manjunatha ಸ್ಪರ್ಧೆ ಮಾಡ್ತಿದ್ದಾರೆ. ಇನ್ನು ಇಲ್ಲಿಯವರೆಗೆ ಬೆಂಗಳೂರು ಗ್ರಾಮಾಂತರ ಅಂದಾಗ ಅಷ್ಟರ ಮಟ್ಟಿಗೆ ಕುತೂಹಲ ಇರ್ತಾ ಇರಲಿಲ್ಲ. DK Suresh ಅವರು ಸ್ಪರ್ಧೆ ಮಾಡ್ತಿದ್ದ ಕಾರಣಕ್ಕಾಗಿ ಅದು ಕಾಂಗ್ರೆಸ್ನ ಭದ್ರಕೋಟೆಯಾಗಿ ಮಾರ್ಪಟ್ಟು ಹೋಗಿತ್ತು. ಕಳೆದ ಬಾರಿ ಅಂತೂ DK Suresh 8,78,000 vote ತೆಗೆದುಕೊಂಡಿದ್ರು. ಬಿಜೆಪಿ ಕ್ಯಾಂಡಿಡೇಟ್ ಅಶ್ವಥ್ ನಾರಾಯಣಗೌಡ 6,71,000 ವೋಟ್ ತೆಗೆದುಕೊಂಡಿದ್ರು. ಹೆಚ್ಚು ಕಡಿಮೆ 2 ಲಕ್ಷ ಮತಗಳ ಅಂತರದಿಂದ DK Suresh ಅಲ್ಲಿ ಗೆಲುವನ್ನು ಸಾಧಿಸಿ ಬಿಟ್ಟಿದ್ರು. ಅವರಿಗೆ ಪೈಪೋಟಿ ಕೊಡೋರು ಯಾರೂ ಇರಲಿಲ್ಲ ಎನ್ನುವ ರೀತಿಯಲ್ಲಿತ್ತು. ಆದರೆ dr cn manjunatha ಸ್ಪರ್ಧೆ ಮಾಡ್ತಿರುವ ಕಾರಣಕ್ಕಾಗಿ ಪ್ರಬಲ ಪೈಪೋಟಿ ಎದುರಾಗುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಒಂದು, ಬಿಜೆಪಿಗೆ ತಕ್ಕ ಮಟ್ಟಿಗೆ ಅಸ್ತಿತ್ವ ಇದೆ. ಬಿಜೆಪಿ ಕ್ಯಾಂಡಿಡೇಟ್ 6,71,000 ಮತ ತೆಗೆದುಕೊಂಡಿದ್ರು. ಜೊತೆಗೆ dr cn manjunatha ಅವರ ಹೆಸರು ಜಯದೇವ ಆಸ್ಪತ್ರೆಯಲ್ಲಿ ಬಡವರಿಗೆ ಸಹಾಯ ಮಾಡಿದ್ದು, ಹೃದಯವಂತ ಎನ್ನುವಂತ ಒಂದು ಪಟ್ಟ, ಜೊತೆಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಜೆಡಿಎಸ್ಗೂ ಒಳ್ಳೆ ಪ್ರಬಲವಾದಂಥ ಒಂದು ಹಿಡಿತ ಇದೆ ಅಥವಾ ಒಳ್ಳೆ ಅಸ್ತಿತ್ವ ಇದೆ. ಇದೆಲ್ಲವೂ ಕೂಡ dr cn manjunatha ಅವರಿಗೂ ಕೂಡ ಪ್ಲಸ್ ಆಗುತ್ತೆ. ಹೀಗಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಬಾರಿ ಯಾವ ರೀತಿಯಾದಂಥ ರಿಸಲ್ಟ್ ಬೇಕಾದರೂ ಬರಬಹುದು. ಬೆಂಗಳೂರು ಗ್ರಾಮಾಂತರವನ್ನು ಕಾಂಗ್ರೆಸ್ ಕೂಡ ಅತ್ಯಂತ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದೆ. ಕಾರಣ, ಕಳೆದ ಬಾರಿ ಎಲ್ಲಾ ಲೋಕಸಭಾ ಕ್ಷೇತ್ರದಲ್ಲಿ ಸೋಲನ್ನು ಕಂಡರೂ ಕೂಡ ಕಾಂಗ್ರೆಸ್ ಗೆದ್ದಿದ್ದು ಕೇವಲ ಬೆಂಗಳೂರು ಗ್ರಾಮಾಂತರದಲ್ಲಿ ಮಾತ್ರ. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ DK Shivakumar ಅವರ ಸಹೋದರ DK Suresh ಸೋಲನ್ನು ಕಂಡ್ರೆ DK Shivakumar ಅವರಿಗೆ ಅದು ಮುಖಭಂಗ ಆಗುತ್ತೆ. ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸು ಕಾಣ್ತಿರುವಂತಹ DK Shivakumar ಅವರಿಗೆ ಹಿನ್ನಡೆ ಆದ ಹಾಗಾಗುತ್ತೆ. ಹೀಗಾಗಿ ಕಾಂಗ್ರೆಸ್ ಕೂಡ ಅತ್ಯಂತ ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳುತ್ತೆ. ಅವನ್ನ ಕೆಡ್ಡಾಗೆ ಕೆಡವಲೇಬೇಕು ಎನ್ನುವ ಕಾರಣಕ್ಕಾಗಿ DK Suresh ಎದುರುಗಡೆ ಮಂಜುನಾಥ್ ಅವ್ರನ್ನ ಕಣಕ್ಕಿಳಿಸಿದ ಕಾರಣಕ್ಕಾಗಿ ಬಿಜೆಪಿ ಕೂಡ ಅದನ್ನ ಅತ್ಯಂತ ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳುತ್ತೆ. ಇದು ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್. ಅಲ್ಲಿಗೆ ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟಂತೆ ಇದ್ದಂಥ ಗೊಂದಲವೂ ಕೂಡ ಬಗೆಹರಿದಿದೆ. ಈಗ ಇನ್ನೊಂದು ಲೋಕಸಭಾ ಕ್ಷೇತ್ರ ಕುತೂಹಲ ಮೂಡಿಸ್ತಾ ಇದೆ, ಅದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ. ಅಲ್ಲಿ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಕೈತಪ್ಪೋದು 100ಕ್ಕೆ 100ರಷ್ಟು ಖಚಿತ. ಮೊದಲೇ ಅವರಿಗೆ ಟಿಕೆಟ್ ಕೊಡೋದು ಗ್ಯಾರಂಟಿ ಇರಲಿಲ್ಲ. ಇತ್ತೀಚೆಗಂತೂ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿ ಇಕ್ಕಟ್ಟಿಗೆ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ಜೊತೆಗೆ ಈ ಬಾರಿ ಬಿಜೆಪಿ ಹಿಂದುತ್ವದ ಪ್ರಬಲ ಪ್ರತಿಪಾದಕರಿಗೆ ಕೊಕ್ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಹೀಗಾಗಿ Anant kumar Hegde ಅವರಿಗೆ ಟಿಕೆಟ್ ಮಿಸ್ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅಚ್ಚರಿಯ ಅಭ್ಯರ್ಥಿಯೊಬ್ಬರನ್ನ ಅಲ್ಲಿ ಕಣಕ್ಕಿಳಿಸುವ ಸಾಧ್ಯತೆ ಇದೆ. ಹಿಂದೂ ಪರ ಹೋರಾಟಗಾರನಾಗಿರುವಂತಹ, ಅಂದ್ರೆ ಪ್ರಖರ ಹಿಂದುತ್ವವಾದಿ ಆದರೂ ಕೂಡ ಸಾರ್ವಜನಿಕವಾಗಿ ಅದನ್ನ ಹೆಚ್ಚಾಗಿ ತೋರ್ಪಡಿಸಿಕೊಳ್ಳದಂತಹ, ಒಳಗೊಳಗೆ ಕೆಲಸ ಮಾಡ್ತಿದ್ದಂತಹ, ಅಯೋಧ್ಯೆಯ ರಾಮ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲಸ ಮಾಡಿದಂಥ ಗೋಪಾಲ್ಜಿ ಅವರಿಗೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ಉತ್ತರ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೇ ದಿನಗಳಲ್ಲಿ ಅಚ್ಚರಿಯ ಅಭ್ಯರ್ಥಿ ಹೆಸರು ಘೋಷಣೆ ಆದರೂ ಆಗಬಹುದು. ಇನ್ನೊಂದು ಬೆಳಗಾವಿ ಸ್ವಲ್ಪ ಮಟ್ಟಿಗೆ ಕುತೂಹಲ ಮೂಡಿಸ್ತಾ ಇದೆ. ಯಾಕಂದ್ರೆ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಡ್ತಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಮೊದಲ ಪಟ್ಟಿಯಲ್ಲಿ ಅವರ ಹೆಸರಿಲ್ಲ. ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಜಗದೀಶ್ ಶೆಟ್ಟರ್ಗೆ ಏನಾದರೂ ಟಿಕೆಟ್ ಕೈ ತಪ್ಪಿತು ಅಂತಾದ್ರೆ ಅವರು ಸ್ವಲ್ಪ ಮಟ್ಟಿಗೆ ಮುನಿಸ್ಕೊಳ್ಳುವಂತ ಸಾಧ್ಯತೆ ಇದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಏನಪ್ಪಾ ಅಂದ್ರೆ, ಹಾವೇರಿಯಲ್ಲಿ ಈಶ್ವರಪ್ಪನವರ ಪುತ್ರ ಕಾಂತೇಶ್ ಬಹಳ ಟ್ರೈ ಮಾಡ್ತಾ ಇದ್ರು ಟಿಕೆಟ್ಗೋಸ್ಕರ. ಅದರಲ್ಲಿ ಬಸವರಾಜ್ ಬೊಮ್ಮಾಯಿ ಅವರೇ ಟಿಕೆಟ್ ಕೊಟ್ಟಿದ್ದಾರೆ. ಹೀಗಾಗಿ ಈಶ್ವರಪ್ಪನವರು ಬಂಡಾಯ ಏಳುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೈ ತಪ್ಪಿದಾಗ ನಾನು ಬಿಜೆಪಿಯ ಪಕ್ಕಾ ಕಾರ್ಯಕರ್ತ ಎನ್ನುವಂಥ ಮಾತನ್ನು ಪದೇ ಪದೇ ಈಶ್ವರಪ್ಪನವ್ರು ಹೇಳ್ತಾ ಇದ್ರು. ಜಗದೀಶ್ ಶೆಟ್ಟರ್, ಲಕ್ಷ್ಮಣ್ ಸವದಿ ಪಕ್ಷ ಕೈ ಕೊಟ್ಟರು ಕೂಡ ಈಶ್ವರಪ್ಪನವ್ರು ಕೈ ಕೊಟ್ಟಿರಲಿಲ್ಲ. ಆದರೆ ಈಗ ಮಗನಿಗೆ ಟಿಕೆಟ್ ಕೈ ತಪ್ಪಿರುವ ಕಾರಣಕ್ಕಾಗಿ ಈಶ್ವರಪ್ಪನವರು ರೆಬಲ್ ಆಗುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಶಿವಮೊಗ್ಗದಲ್ಲಿ ಹೆಚ್ಚು ಕಡಿಮೆ BY Raghavendra ವಿರುದ್ಧ ಪಕ್ಷೇತರ ಅಭ್ಯರ್ಥಿಯಾಗಿ ಈಶ್ವರಪ್ಪನವರ ಮಗ ಕಣಕ್ಕಿಳಿಯುವ ಸಾಧ್ಯತೆ ಇದೆ. ಇದು ಸದ್ಯಕ್ಕೆ ಒಂದಷ್ಟು ಇಂಟ್ರೆಸ್ಟಿಂಗ್ ಬೆಳವಣಿಗೆ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.